ಚಟ ಶುರುವಾದರೆ ಬಿಡೋದು ತುಂಬಾನೇ ಕಷ್ಟ. ಮದ್ಯ ಸೇವನೆ, ಸಿಗರೇಟ್ ಸೇದೋದು ಹೀಗೆ. ಈ ಚಟಗಳನ್ನು ಬಿಡೋಕೆ ಬಹಳಷ್ಟು ಮಂದಿ ಬಹಳಷ್ಟು ಸರ್ಕಸ್ಗಳನ್ನು ಮಾಡ್ತಾ ಇರ್ತಾರೆ. ಕಿಚ್ಚ ಸುದೀಪ್ ಕೂಡ ಸಾಕಷ್ಟು ಸಿಗರೇಟನ್ನು ಸೇದ್ತಾ ಇದ್ರಂತೆ. ಬಳಿಕ ದಿಢೀರನೆ ಬಿಟ್ಬಿಟ್ಟಿದ್ದಾರೆ. ಯಾಕೆ ಅನ್ನೋದನ್ನ ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ. ಆ ಬಗ್ಗೆ ಕಂಪ್ಲೀಟ್ ಮಾಹಿತಿ ಈ ಸ್ಟೋರಿಯಲ್ಲಿದೆ ನೋಡಿ. ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ಬಿಡುಗಡೆಯಾಗಿ ಸಖತ್ ಸದ್ದು ಮಾಡ್ತಾ ಇದೆ. ಫಸ್ಟ್ ವೀಕೆಂಡ್ನಲ್ಲಿ ಸಿನಿಮಾ ಭರ್ಜರಿ ಕಲೆಕ್ಷನ್ ಮಾಡಿದೆ. ಕಿಚ್ಚನ ಆಕ್ಷನ್ ಧಮಾಕ ನೋಡಿ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಸಿನಿಮಾ ಶೀಘ್ರದಲ್ಲೇ ಬೇರೆ ಭಾಷೆಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಚಿತ್ರದಲ್ಲಿ ಖಡಕ್ ಪೊಲೀಸ್ ಆಫೀಸರ್ ಪಾತ್ರದಲ್ಲಿ ಸುದೀಪ್ ಅಬ್ಬರಿಸಿದ್ದಾರೆ. ಸಿಗರೇಟ್ ಸೇದುವ ಸನ್ನಿವೇಶಗಳಿವೆ. ಕ್ಲೈಮ್ಯಾಕ್ಸ್ನಲ್ಲಿ ದಮ್ಮು ಹೊಡೆಯೋದು ಕಮ್ಮಿ ಮಾಡ್ಕೋಬೇಕೋಲೆ ಅನ್ನುವ ಡೈಲಾಗ್ ಕೂಡ ಇದೆ. ನಿಜ ಜೀವನದಲ್ಲಿ ಕಿಚ್ಚ ಸುದೀಪ್ ಸಿಗರೇಟು ಸೇದೋದನ್ನ ಬಿಟ್ಟಿದ್ದಾರೆ. ಸಿನಿಮಾ ಚಿತ್ರೀಕರಣದ ವೇಳೆ ಮಾತ್ರ ಬಳಸ್ತಾರೆ. ಈ ಬಗ್ಗೆ ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಯಾಕೆ ಸಿಗರೇಟ್ ಸೇದೋದು ಬಿಟ್ಟೆ ಅಂದ್ರೆ ಅದರ ಹಿಂದೆ ಒಂದು ಇಂಟ್ರೆಸ್ಟಿಂಗ್ ಕತೆ ಇದೆ ಎಂದಿದ್ದಾರೆ. ಎರಡ್ ಸಾವಿರದ ಏಳರಲ್ಲೇ ನಾನು ಸಿಗರೇಟ್ ಸೇದೋದನ್ನ ಕಲಿತೆ, ಎರಡ್ ಸಾವಿರದ ಹದಿಮೂರಲ್ಲೇ ನಾನು ಬಿಟ್ಬಿಟ್ಟೆ ಅಂತ ಸುದೀಪ್ ಹೇಳಿದ್ದಾರೆ. ದಿನಕ್ಕೆ ಎರಡು ಮೂರು ಪ್ಯಾಕ್ ಸಿಗರೇಟ್ ಸೇದ್ತಾ ಇದ್ದೆ ಅಂತ ಸುದೀಪ್ ತಿಳಿಸಿದ್ದಾರೆ. ಒಮ್ಮೆ ಯಾವುದೋ ಊರಿಗೆ ಚಿತ್ರೀಕರಣಕ್ಕಾಗಿ ಹೋಗಿದ್ದೆ. ಆಗ ಪೋರ್ಟರ್ ಸೌಲಭ್ಯ ಇರಲಿಲ್ಲ. ಅವತ್ತು ಸಿಗರೇಟ್ ಪ್ಯಾಕ್ ಮನೆಯಲ್ಲೇ ಬಿಟ್ಟು ಹೋಗಿದ್ದೆ. ನಮ್ಮ ಹುಡುಗರನ್ನ ಕೇಳಿದ್ದಕ್ಕೆ ನಾಲ್ಕೈದು ಸಿಗರೇಟ್ ಕೊಟ್ಟರು, ಸೇದಿ ಬಿಸಾಕ್ತೆ. ಬಳಿಕ ಕೇಳಿದ್ದಕ್ಕೆ ಬೇರೆ ಯಾವುದೋ ಒಂದು ಬ್ರ್ಯಾಂಡ್ ಸಿಗರೇಟ್ ತಂದು ಕೊಟ್ಟರು. ಅದು ಮುಗಿದ ಬಳಿಕ ಅಕ್ಕಪಕ್ಕ ಎಲ್ಲಾದರೂ ಸಿಗುತ್ತಾ ನೋಡಿ ಎಂದೆ. ಸುತ್ತಮುತ್ತ ಯಾವುದೇ ಅಂಗಡಿಗಳು ಇರಲಿಲ್ಲ. ಕೊನೆಗೆ ಯಾವುದೋ ಲೋ ಬ್ರ್ಯಾಂಡ್ ಫಿಲ್ಟರ್ ಇರಲಿಲ್ಲ, ಅದು ಕೊಟ್ಟರು, ಅದನ್ನ ಸೇದ್ಬಿಟ್ಟೆ ಅಂತ ಸುದೀಪ್ ಮೆಲುಕು ಹಾಕಿದ್ದಾರೆ. ಅವತ್ತು ಚಿತ್ರೀಕರಣ ಮುಗಿಸಿ ಮನೆಗೆ ಬಂದೆ. ಸ್ನೇಹಿತರ ಜೊತೆ ಕೂತು ಒಮ್ಮೆ ನನ್ನ ಬ್ರ್ಯಾಂಡ್ ಸಿಗರೇಟ್ ಸೇದ್ತಾ ಕೂತಿದ್ದೆ. ಹೀಗೆ ಯೋಚನೆ ಮಾಡ್ತಾ ಇದ್ದಾಗ ಒಂದು ಅನ್ನಿಸ್ತು, ಇದ್ದಕ್ಕಿದ್ದಂತೆ ಸಿಗರೇಟ್ ಬಿಟ್ಬಿಟ್ಟೆ. ಕೆಲ ದಿನಗಳ ಬಳಿಕ ಸ್ನೇಹಿತರು ಕೇಳಿದಾಗ, ಇಲ್ಲ ನಾನು ಸೇದಲ್ಲ ಅಂದೆ. ನೀವು ಬಿಟ್ರಾ ನೋಡೋಣ ಬಿಡಿ ಅಂದ್ರು. ಹೇ, ನಿಮಗೆ ಚಾಲೆಂಜ್ ಮಾಡೋಕೆ ಅಂತ ನಾನು ಸಿಗರೇಟ್ ಬಿಟ್ಟಿಲ್ಲ, ಬೇಡ ಅನ್ನಿಸ್ತು ಅದಕ್ಕೆ ಬಿಟ್ಟೆ ಅಷ್ಟೇ. ಕೆಲ ದಿನಗಳ ಬಳಿಕ ಯಾಕೆ ಅಂತ ಕೇಳಿದ್ರು. ಆಗ ಆ ದಿನ ಚಿತ್ರೀಕರಣದ ವೇಳೆ ನಡೆದ ವಿಚಾರ ಹಂಚ್ಕೊಂಡೆ ಅಂತ ಸುದೀಪ್ ಹೇಳಿದ್ದಾರೆ. ಯಾವುದಾದರೂ ಒಂದು ಬ್ರ್ಯಾಂಡ್ ಸೇದಿದ್ರೆ ಅದಕ್ಕೆ ಅಂಟ್ಕೊಳ್ಬೇಕು, ಇಲ್ಲ ಅಂದಾಗ ಕೊಂಚ ಕಾಂಪ್ರಮೈಸ್ ಆಗಿ ಬೇರೆ ತೆಗೆದುಕೊಳ್ಬಹುದು. ಆದ್ರೆ ಬಳಿಕ ಅದಕ್ಕಿಂತ ಕೆಳಗೆ ಹೋದೆ. ಕೊನೆಗೆ ಅದು ಇಲ್ದಿದ್ರೆ ಬೀಡಿನ, ಇದು ಅಭ್ಯಾಸನ ಚಟಾನ ಅನಿಸ್ತು. ಇದು ಅಭ್ಯಾಸ ಅಲ್ಲ, ಚಟ. ಸಿಗರೇಟ್ ನಮ್ಮನ್ನ ಕಂಟ್ರೋಲ್ ಮಾಡ್ತಾ ಇದೆ ಅನಿಸ್ತು. ನನ್ನನ್ನ ಯಾರಾದರೂ ಕಂಟ್ರೋಲ್ ಮಾಡಿದ್ರೆ ಇಷ್ಟ ಆಗಲ್ಲ, ಆದರೆ ಸಿಗರೇಟ್ ನನ್ನ ಕಂಟ್ರೋಲ್ ಮಾಡ್ತಾ ಇತ್ತು. ನಾನು ಚಟಕ್ಕೆ ಬಿದ್ದಿದ್ದೆ. ಹಾಗಾಗಿ ಸಿಗರೇಟ್ ಸೇದೋದನ್ನ ಬಿಟ್ಟೆ. ಚಿತ್ರೀಕರಣದಲ್ಲಿ ಬೇಕು ಅಂದಾಗ ಮಾತ್ರ ಸೇದ್ತೇನೆ, ಇನ್ನುಳಿದಂತೆ ಮುಟ್ಟಲ್ಲ ಅಂತ ಸುದೀಪ್ ಅವರು ವಿವರಿಸಿದ್ದಾರೆ.